Hello, welcome back to my YouTube channel. ಇವತ್ತು ಗುರುವಾರದ ದಿನದ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಏನೇನೆಲ್ಲ ಆಯಿತು ಅಂತ ನೋಡೋಣ ಬನ್ನಿ. ನಾನಿವತ್ತು ಮಾರ್ನಿಂಗ್ ಎದ್ದ ತಕ್ಷಣ ಮನೆಯನ್ನು ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ಪೂಜೆ ಇದೆ, ಲಕ್ಷ್ಮೀ ಪೂಜೆ. ಸೊ ಯಾವ ಪೂಜೆಯನ್ನು ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ವಿಡಿಯೋದಲ್ಲಿ. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಇವತ್ತು ಟಿಫಿನ್ಗೆ ಅಂತ ಇಡ್ಲಿಯನ್ನು ಮಾಡಿದ್ದೆ. ಸೊ ಇಡ್ಲಿ, ಸಾಂಬಾರು, ಚಟ್ನಿಯನ್ನು ಮಾಡ್ಕೊಂಡಿದ್ದೆ. ಇಡ್ಲಿ ಈ ಸಲ ತುಂಬ ಚೆನ್ನಾಗಿ ಬಂದಿತ್ತು. ಇದು money ಪ್ಲ್ಯಾಂಟ್. ಇದನ್ನು ತೊಗೊಳ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ, ಬಟ್ ಎಲ್ಲೂ ಸಿಕ್ಕಿರಲಿಲ್ಲ. ನಮ್ಮ ಒಂದು ನಿಯರ್ ಪ್ಲೇಸಲ್ಲಿ ಈ ಥರ ಪ್ಲ್ಯಾಂಟು ಸಿಗೋದಿಲ್ಲ. ಆ್ಯಂಡ್ ನಮ್ಮ ಕಾಕ ಇವತ್ತು ಬೆಳಗಾವಿಗೆ ಹೋಗಿದ್ರು ಅಂತ ಹೇಳಿ ಅಲ್ಲಿ ಸಿಕ್ತು ಅಂತ ತೊಗೊಂಡು ಬಂದರು. ಇದನ್ನು ನಮ್ಮ ಮನೆಯಲ್ಲಿ ನಾನು TV desk ಮೇಲೆ ಪ್ಲೇಸನ್ನು ಮಾಡಿದೆ. ಅಲ್ಲಿ ತುಂಬ ಚೆನ್ನಾಗಿ ಇದು ಕಾಣಿಸ್ತಾ ಇದೆ. ಆ್ಯಂಡ್ ಆ್ಯಕ್ಚುಲಿ ಇದನ್ನು ದಿಕ್ಕದ ಮೇಲೆ ಇಡ್ತಾರೆ, ಬಟ್ ಯಾವ ದಿಕ್ಕಿಗೆ ಇಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ಅದರ ಸಲುವಾಗಿ ನಾನು TV desk ಮೇಲೇ ಇಟ್ಟೆ. ಇದು ಬೇಲದ ಹಣ್ಣು. ನಮ್ಮ ಮನೆಯಲ್ಲಿ ಇವನನ್ನು ಒಂದು 5 ಕೆಜಿಯಷ್ಟು ತೊಗೊಂಡು ಬಂದಿದ್ದರು. ನಾವು ಎಲ್ಲರಿಗೂ ಕೊಟ್ಟು ಆಮೇಲೆ ನಾವು ಸ್ವಲ್ಪ ಮಾಡ್ಕೊಂಡು ತಿಂದು ಕೊನೆಗೆ ಇಷ್ಟೇ ಉಳಿದಿವೆ. ಇದನ್ನು ಉಪ್ಪು ಮತ್ತು ಬೆಲ್ಲದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಹೆಲ್ತಿಗೂ ಕೂಡ ಒಳ್ಳೆಯದು. ಆ್ಯಂಡ್ ನಾನು ಆವಾಗಲೇ ಹೇಳಿದೆ ನಮ್ಮ ಮನೆಯಲ್ಲಿ ಇವತ್ತು ಪೂಜೆ ಇದೆ ಅಂತ. ಯಾವ ಪೂಜೆ ಅಂತ ಅಂದರೆ ಇವಾಗ ಮಾರ್ಗಶಿರ ಮಾಸ. ಸೊ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಮಾರ್ಗಶಿರ ಮಾಸದಲ್ಲಿ ಶ್ರೀ ಲಕ್ಷ್ಮೀ ಪೂಜೆ, 4 ವಾರ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡ್ತೀವಿ. ಸೊ ಆಲ್ರೆಡಿ 2 ಪೂಜೆಯನ್ನು ಮುಗಿಸ್ಕೊಂಡಿದ್ದೀನಿ. ಇದು ಮೂರನೇ ಪೂಜೆಯನ್ನು ನಾನು ರೆಕಾರ್ಡ್ ಮಾಡ್ತಾ ಇರೋದು. 2 ಪೂಜೆನ ನಾನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಸೊ ಮೂರನೇ ಪೂಜೆನಾದರೂ ಸ್ವಲ್ಪ ಸ್ವಲ್ಪ ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಮ್ಮಮ್ಮ ನನಗೆ ಎಲ್ಲನೂ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಹೂವು, ಹಣ್ಣು, ಆಮೇಲೆ ಪೂಜೆ ಮಾಡೋದಕ್ಕೆ ಏನೇನು ಸಾಮಾನೆಲ್ಲ ಬೇಕು ಅದನ್ನೆಲ್ಲನೂ ನನಗೆ ರೆಡಿ ಮಾಡಿ ಕೊಡ್ತಾರೆ. ಅದಾದಮೇಲೆ ನಾನು ಪೂಜೆಯನ್ನು ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ಇದು ಕುಂಬಳಕಾಯಿ, ನಮ್ಮ ಹೊಲದಲ್ಲಿನೇ ಬೆಳೆದಿರುವಂಥ ಕುಂಬಳಕಾಯಿ. ಇದನ್ನೂ ಲಕ್ಷ್ಮೀ ಪೂಜೆಗೆ ಇಟ್ಟರೆ ಒಳ್ಳೆಯದು ಅಂತ ಹೇಳಿ ಕುಂಬಳಕಾಯಿಯನ್ನು ನಾನು ಪೂಜೆಗೆ ಬಳಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಮ್ಮಮ್ಮನೂ ಸ್ವಲ್ಪ ಹೆಲ್ಪ್ ಮಾಡಿದರು ನನಗೆ ಪೂಜೆಗೆ. ಯಾಕಂದರೆ ನನ್ನ ಮಗ ಕಾಡ್ತಿರ್ತಾನೆ, ಸೊ ಅವನನ್ನು ನಾನು ಮೇಂಟೈನ್ ಮಾಡಬೇಕು, ಪೂಜೆನೂ ಮಾಡಬೇಕು. ಸೊ ಅವರು ಸ್ವಲ್ಪ ನನಗೆ ಹೆಲ್ಪ್ ಮಾಡ್ತಿರ್ತಾರೆ ಪೂಜೆ ಮಾಡೋದಕ್ಕೆ. ಆಮೇಲೆ ನಾನಿಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಇಲ್ಲಿ ರಂಗೋಲಿಯನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ರಂಗೋಲಿ ಎಲ್ಲ ಬಿಡಿಸ್ಕೊಂಡು ಆಮೇಲೆ ಹಣ್ಣನ್ನು ಇಟ್ಟು ಇಲ್ಲಿ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಕುಂಬಳಕಾಯಿಯನ್ನು ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಕುಂಬಳಕಾಯಿ ಅಂತಂದರೆ ಲಕ್ಷ್ಮಿಯ ಒಂದು ಸ್ವರೂಪ. ಸೊ ಅದರ ಸಲುವಾಗಿ ಅದನ್ನು ನಾನಿಲ್ಲಿ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೈವೇದ್ಯಕ್ಕೆ ನಾನು ಕರದಂಟು ಜಿಲೇಬಿಯನ್ನು ತರಿಸ್ಕೊಂಡಿದ್ದೆ. ಆಮೇಲೆ ಮನೆಯಲ್ಲಿ ನಾವು ಸಜ್ಜಕ, ಅನ್ನ, ಸಾಂಬಾರು, ಸಂಡಿಗೆ, ಹಾಲು, ಬೆಲ್ಲವನ್ನು ನೈವೇದ್ಯವನ್ನು ಮಾಡಿದೆ. ಸೊ ಫೈನಲಿ ಶ್ರೀ ಮಹಾಲಕ್ಷ್ಮಿ ಪೂಜೆಯನ್ನು ಮುಗಿಸಿದೆ. ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ವ್ರತವನ್ನು ಮಾಡಿದೆ. ಆಮೇಲೆ ನಾನು ಮಹಾಲಕ್ಷ್ಮಿ ವ್ರತದ ಮಹಿಮೆಯನ್ನು ಓದುತ್ತೀನಿ. ಇಲ್ಲಿ ಮಹಾಲಕ್ಷ್ಮಿ ವ್ರತದ ಬುಕ್ಕನ್ನು ಪೂಜೆಯನ್ನು ಮಾಡಿ ಅದಾದಮೇಲೆ ಎರಡು ಕಥೆಯನ್ನು ಓದಿ ಪೂಜೆಯನ್ನು ನಾನು ಮುಗಿಸ್ತೀನಿ. ಶ್ರೀ ಗುರುವಾರ ಲಕ್ಷ್ಮಿ ಕಥೆ. ಭಾವುಕ ಭಕ್ತ ಜನಗಳೇ, ಈ ಶ್ರೀ ಗುರುವಾರ ಲಕ್ಷ್ಮಿ ವ್ರತ ಮಾಡುವುದರಿಂದ ಮತ್ತು ಕೇಳುವುದರಿಂದ ಏನಾಗುವುದೆಂದರೆ ದುಃಖ ದುಮ್ಮಾನಗಳು ದೂರ ಆಗುತ್ತವೆ. ಶ್ರೀ ಲಕ್ಷ್ಮಿಯ ಕೃಪೆಯಾಗುತ್ತದೆ. ಧನ, ಸಿರಿ ಸಂಪತ್ತು ಹಾಗೂ ಅಷ್ಟೈಶ್ವರ್ಯ ಪ್ರಾಪ್ತವಾಗುತ್ತದೆ. ಅಲ್ಲದೆ ದೀರ್ಘಾಯುಷ್ಯವಂತರು, ಬುದ್ಧಿವಂತರು, ಆರೋಗ್ಯವಂತರು ಆದಂತಹ ಸಂತಾನ ಪ್ರಾಪ್ತಿಯಾಗುತ್ತದೆ ಮತ್ತು ಮನಸ್ಸಿನ. ಆ್ಯಂಡ್ ಫೈನಲಿ ಇಲ್ಲಿ ನಮ್ಮ ಅಪ್ಪಾಜಿ ನನ್ನ ಮಗನ ಜೊತೆ ಆಟ ಆಡ್ತಿದ್ದಾರೆ. ಡೈಲಿ ಅವ್ರದ್ದು ನೈಟ್ ರುಟೀನ್ ಇದೆ. ಡೈಲಿ ಮಲ್ಕೋಬೇಕಾದ್ರೆ ಮಲ್ಕೋಕ್ಕಿಂತ ಮುಂಚೆ ನನ್ನ ಮಗನ ಜೊತೆ ಆಟ ಆಡಿ ಅದಾದಮೇಲೆ ಅವರು ಮಲ್ಕೊಳ್ಳೋಕೆ ಹೋಗ್ತಾರೆ.
ಒಂದು ಕ್ಯೂಟ್ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಿದ್ದೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು vlog. Thank you so much for watching my YouTube channel.
ಇಲ್ಲಿ ಅವರಿಬ್ಬರದ ಒಂದು.
Thank you.